ಪಶು ಇಲಾಖೆಯಲ್ಲಿ ಯಾವ ಯಾವ ಯೋಜನೆಯನ್ನು ಕೊಡ್ತಾ ಇದ್ದಾರೆ, ಆ ಯೋಜನೆ ಹೆಸರೇನು ಮತ್ತು ನಿಮಗೆ ಯೋಜನೆ ಬೇಕಾಗಿದ್ದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಪ್ರತಿಯೊಬ್ಬರು ಕೂಡ ಫಾರ್ಮರ್ ಆಗಿದ್ದರೆ, ನೀವು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದರೆ, ಸೊ ನಿಮ್ಮ ಮನೆಯಲ್ಲಿ ಆಕಳ ಇದ್ದಿದ್ರೆ ಕಂಟೆಂಟನ್ನು ಕೊನೆಯವರೆಗೂ ನೋಡಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, ಕರ್ನಾಟಕದಲ್ಲಿ ಪಶು ವೈದ್ಯಕೀಯದಲ್ಲಿ ಸಿಕ್ಕಾಪಟ್ಟೆ ಯೋಜನೆಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೋಟಿ ಕೋಟಿ ದುಡ್ಡನ್ನು ಪ್ರತಿ ವರ್ಷ ಏನಪ್ಪಾ ಅಂತಂದರೆ ಈ ಒಂದು ಪಶು ಇಲಾಖೆಗೆ ನಮ್ಮ ಒಂದು ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ. ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, ಆ ದುಡ್ಡು ಏನಾಗ್ತಾ ಇದೆ ನೋಡಿದರೆ ಕೋಟಿ ಕೋಟಿ ದುಡ್ಡು. ಸೊ ಅದು ಯಾರಿಗೂ ಯೂಸ್ ಆಗ್ತಾ ಇಲ್ಲ, ಯಾಕೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೇನೆ. ಹಾಗೆ ಮತ್ತೆ ಏನಪ್ಪಾ ಅಂತಂದರೆ ಈ ಯೋಜನೆಯ ಸದುಪಯೋಗವನ್ನು ಕೂಡ ನೀವು ಪಡ್ಕೊಳ್ಬೇಕಂತಾನೆ ನನ್ನ ಒಂದು ಗುರಿಯಾಗಿದೆ. ನೀವು ಕೊನೆವರೆಗೂ ನೋಡಿ, ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಎಲ್ಲಾನು ಮಾಹಿತಿ ಗೊತ್ತಾಗುತ್ತೆ. ಏನಪ್ಪಾ ಅಂತಂದರೆ ಪಶು ವೈದ್ಯಕೀಯ ನೀವು ಎಲ್ಲ ನೋಡಿರ್ಬೋದು, ಪ್ರತಿ ತಾಲೂಕಲ್ಲೂ ಕೂಡ ಪಶು ವೈದ್ಯಕೀಯ ಇಲಾಖೆ ಅಂತ ಇದ್ದೇ ಇರುತ್ತೆ. ಅಲ್ಲಿ ಕೂಡ ಏನಂದ್ರೆ ನೀವು ಆಕಳ ಸಾಕ್ತೀನಿ ಅನ್ನೋದಾದ್ರೆ ನಿಮಗೆ ಮಿನಿಮಮ್ ನಾಲ್ಕರಿಂದ ಎರಡು ಆಕಳ ಅಲ್ಲಿ ಸಬ್ಸಿಡಿಯಲ್ಲಿ ಸಿಗುತ್ತೆ. ಒಂದು ಆಕಳಿಗೆ ಅರವತ್ತು ಸಾವಿರ ಅಂತ ಸಿಗುತ್ತೆ. ಸೊ ಎಸ್ ಸಿ ಎಸ್ ಟಿಗೆ so thirty five percentage discount ಇರುತ್ತೆ. ಅಲ್ಲಿಯೂ ಕೂಡ ಏನಪ್ಪಾ ಅಂದ್ರೆ ಒಂದು ಲಕ್ಷವರೆಗೂ ನಿಮಗೆ ಲೋನನ್ನು ಕೊಡ್ತಾರೆ. ಪ್ರತಿ ವರ್ಷ ಜೂನ್ ಜುಲೈಯಲ್ಲಿ ಆ ಅಪ್ಲಿಕೇಶನ್ ಅನ್ನ ಕರೀತಾರೆ. ಈ ಈ ಒಂದು ವರ್ಷದಲ್ಲಿ ಕೂಡ ಈ ತಿಂಗಳಲ್ಲಿ ಕೂಡ ಕರೆದಿದ್ದಾರೆ. ನಿಮ್ಮ ನಿಮ್ಮ ಹತ್ತಿರದ ಪಶು ಇಲಾಖೆಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಜನರಿಗೆ ಕಾಮನ್ ಥಿಂಕ್ ಅಲ್ಲಿ ಸೊ ಕಾಮನ್ ಸೆನ್ಸ್ ಇಲ್ಲ. ಯಾವ ಕಾಮನ್ ಸೆನ್ಸ್ ಇಲ್ಲಪ್ಪ ಅಂತಂದ್ರೆ ಈ ಯೋಜನೆ ಬಗ್ಗೆ ನಾನು ಹೇಳಿದ್ದೀನಂದ್ರೆ ಆ ಯೋಜನೆ ಬಗ್ಗೆ ಅರ್ಜಿ ಹಾಕ್ತೀರ, ಬಟ್ ಅದನ್ನ ಹೇಗೆ ಪಡೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇರ್ಲಿಕ್ಕಿಲ್ಲ ಅಂತ ನನ್ನ ಆಸೆ. ಯಾಕಂತಂದ್ರೆ ಇಲ್ಲಿವರೆಗೂ ಅಪ್ಲೈ ಮಾಡಿರೋ ಸೊ ಹಂಡ್ರೆಡ್ ಪೀಪಲ್ಸ್ಗಳಲ್ಲಿ ಹಂಡ್ರೆಡ್ ಜನರಲ್ಲಿ ಸೊ ನೈಂಟಿ ಪರ್ಸೆಂಟ್ ಜನ ಫೇಲ್ ಆಗಿದ್ದಾರೆ. ಜಸ್ಟ್ ಟೆನ್ ಪರ್ಸೆಂಟ್ ಜನ ಮಾತ್ರ ಈ ಯೋಜನೆಯನ್ನು ಪಡೆದಿದ್ದಾರೆ, ಉಳ್ಕಿ ಜನ ಫೇಲ್ ಆಗಿದ್ದಾರೆ. ಯಾಕೆ ಫೇಲ್ ಆದ್ರು, ಎದಕ್ಕೆ ಫೇಲ್ ಆಗ್ತಾ ಇದೆ, ಈ ಯೋಜನೆಯನ್ನು ಯಾಕೆ ಪಡೆಯೋಕ್ಕಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆನೇ ನಾನು ಇವತ್ತು ಹೇಳಕ್ ಬಂದಿದ್ದೀನಿ. ಪ್ರತಿಯೊಂದು S C S T caste ಆಗಿರ್ಬೋದು, ಇಲ್ಲ ಜನರಲ್ ಕಾಸ್ಟ್ ಆಗಿರ್ಬೋದು, ಅದರದ್ದೇ ಆದಂಥ ಒಂದು ಸಹಾಯಧನವನ್ನು ಅಲ್ಲಿ ಅವರು ಆ್ಯಡ್ ಮಾಡಿರ್ತಾರೆ. ಏನಪ್ಪಾ ಅಂತಂದ್ರೆ ನೀವು ಒಂದು ವೈದ್ಯಕೀಯ ಆಸ್ಪತ್ರೆಗೆ ಹೋಗಿ ಅಲ್ಲಿ ಏನಪ್ಪಾ ಅಂದ್ರೆ ಆ ಜೂನ್ ಜುಲೈಲಿಂತೂ ಕನ್ಫರ್ಮ್ ಆಗಿ ಅರ್ಜಿ ಕರೆದಿರ್ತಾರೆ. ಅರ್ಜಿಯನ್ನು ಹಾಕಬೇಕು. ಅರ್ಜಿ ಹಾಕಿದ ಮೇಲೆ ಕೆಲವೊಂದಿಷ್ಟು ಕಂಡೀಷನ್ಸ್ ಡಾಕ್ಯುಮೆಂಟ್ಸ್ ಇರುತ್ತೆ, Aadhaar card, bank passbook, ration card. ಅದಾದ ಮೇಲೆ ನೀವು ಒಂದು ದನ ಸಾಕಣೆ ಮಾಡ್ತೀರ ಅನ್ನೋ ಒಂದು ಪಂಚಾಯತಿಯ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮೇನ್ ಆಗಿ ನೀವು ಫೋಟೋ ಕೂಡ ಅಲ್ಲಿ ಕೊಡಬೇಕಾಗತ್ತೆ, ಪ್ಯಾನ್ ಕಾರ್ಡ್ ಕೂಡ ಅಲ್ಲಿ ಅವಶ್ಯಕತೆ ಇಲ್ಲ. ಇದೆಲ್ಲ ಕೊಟ್ಟಾದ್ಮೇಲೆ ಸೊ ಏನಪ್ಪಾ ಅಂತಂದ್ರೆ ನಮ್ಮ ಗೌರ್ಮೆಂಟ್ ಸರ್ಕಾರ ಎಷ್ಟ ಒಂದು ಫಲಾನುಭವಿಗಳಿಗೆ ಮಾತ್ರ ಕೊಡ್ಬೇಕಂತ ಒಂದು ಕಂಡೀಷನ್ ಅನ್ನ ಇರುತ್ತೆ. ಹೀಗಾಗಿ ಆ ಕಂಡೀಷನ್ ಅನ್ನ ಮೀರಬಾರ್ದು ಅಂತ ಹೇಳ್ಬಿಟ್ಟು ತಾಲೂಕಿನ ಪ್ರತಿಯೊಂದು ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಿನಿಮಮ್ ಒಂದು ನೂರರಿಂದ ಎರಡು ನೂರು ಅಪ್ಲಿಕೇಶನ್ ಬಂದಿರುತ್ತೆ. ಅದರಲ್ಲಿ ನೂರಲ್ಲಿ ನೂರಿಂದ ಎರಡ್ನೂರಿಂದ ಅಪ್ಲಿಕೇಶನ್ ಬಂದಿರ್ತಾವಲ್ಲ, ಆ ಬಂದಿರೋ ಅಪ್ಲಿಕೇಶನ್ ಅಲ್ಲಿ ಇವ್ರು ಅರವತ್ತು ಮಾತ್ರ ಸೆಲೆಕ್ಟ್ ಮಾಡ್ಬೇಕಲ್ಲ, ಅದು ಅವರಿಗೆ ರಿಸ್ಕ್ ವರ್ಕ್ ಆಗಿರುತ್ತೆ. ಹೀಗಾಗಿ ಕೆಲವೊಂದಿಷ್ಟು ಜನ ದುಡ್ಡು ಕೊಡ್ತಾರೆ, ಇನ್ ಕೆಲವೊಂದಿಷ್ಟು ಜನ ಇನ್ಫ್ಲೂಯೆನ್ಸ್ ಮೇಲೆ ಹೋಗ್ತಾರೆ, ಇನ್ ಕೆಲವೊಂದಿಷ್ಟು ಜನ ಸಹಾಯದ ಮೇಲೆ ಹೋಗ್ತಾರೆ, ಇನ್ ಕೆಲವೊಂದಿಷ್ಟು ಜನ ಪರಿಚಯ ಇದಾರೆ ಅಂತ ಈ ತರ ಅಲ್ಲಿ ರೆಕಮೆಂಡ್ಗಳ ಮೇಲೆ ಅಲ್ಲಿ ಅವರಿಗೆ ಲೋನ್ ಅಪ್ರೂವಲ್ ಆಗ್ತಾ ಇದೆ. ಇನ್ ಕೆಲವೊಂದು ಜನರಿಗೆ ಸೀದಾ ಹೋಗ್ತಾರೆ, ಯಾರು ಗೊತ್ತಿರಲ್ಲ, ಪರಿಚಯ ಇಲ್ಲ, ಡೈರೆಕ್ಟ್ ಹೋಗ್ತಾರೆ, ಕೊಡ್ತಾರೆ, ಬರ್ತಾರೆ, ಲೋನ್ ಆಗುತ್ತೆ ಅನ್ಕೊಂಡು ಆನ್ಲೈನ್ ಅಲ್ಲಿ ಸ್ಟೇಟಸ್ ಚೆಕ್ ಮಾಡ್ತಾರೆ. ಸೊ ಆನ್ಲೈನ್ ಅಲ್ಲಿ ರಿಜೆಕ್ಟ್ ಅಂತ ಬರುತ್ತೆ. ಅದಾದ್ಮೇಲೆ ಯಾಕೆ ರಿಜೆಕ್ಟ್ ಆಯ್ತು ಅಂತ ನಿಮಗೆ ಕ್ವಶನ್ ಆಗುತ್ತೆ. ಸೊ ನಿಮಗೆ ರಿಯಾಲಿಟಿ ಗೊತ್ತಿರಲ್ಲ. ಅದಕ್ಕೆ ನಾನು ಇವತ್ತು ರಿಯಾಲಿಟಿಯನ್ನು ಹೇಳ್ತಾ ಇದ್ದೀನಿ. ಸೊ ರಿಯಾಲಿಟಿ ಏನಪ್ಪಾ ಅಂತಂದ್ರೆ ಇದು ಹೇಳ್ತಾ ಇರೋದು. ಸೊ ಏನಪ್ಪಾ ಅಂತ ನಮ್ಮ ಗೌರ್ಮೆಂಟ್ ಸರ್ಕಾರ ಯಾವುದೇ ಒಂದು ಸ್ಕೀಮನ್ನು ಜಾರಿಗೆ ತಂದ್ರು ಕೂಡ ಅಲ್ಲಿ ಇಷ್ಟು ಒಂದು ವರ್ಷಕ್ಕೆ ಇಷ್ಟು ಜನರಿಗೆ ಇಷ್ಟು ಫಲಾನುಭವಿಗಳಿಗೆ ಇಷ್ಟು ಕೊಡಬೇಕು ಅಂತ ಲಿಮಿಟ್ ಕ್ರಾಸ್ ಅಲ್ಲಿ ಅಲ್ಲಿ ದುಡ್ಡನ್ನ ಮೆನ್ಷನ್ ಮಾಡಿರ್ತಾರೆ. ಹೀಗಾಗಿ ಎಲ್ಲರೂ ಏನಪ್ಪಾ ಅಂತಂದ್ರೆ ಕಾಂಪಿಟೇಷನ್ ಮಾಡಿದ್ರೆ ಅಲ್ಲಿ ಸಿಗಲ್ಲ. ಒಂದು ವಿಚಾರವಾಗಿ ಒಂದು ಮೈಂಡ್ ಸೆಟ್ ಅಲ್ಲಿ ನೀವು ಅಪ್ಲಿಕೇಶನ್ ಅನ್ನ ಹಾಕಿ ಮತ್ತು ನೀವು ರೆಕಮೆಂಡ್ ಅನ್ನ ಹಾಕಿದ್ರೆ ಇಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ನನಗೆ ತಿಳಿದ ಪ್ರಕಾರ, ಸೊ ನಾನು ನೋಡಿರೋ ಪ್ರಕಾರ ನಿಮಗೆ ಒಂದು ಗೌರ್ಮೆಂಟ್ ಬೆನಿಫಿಟ್ ಬೇಕಂದ್ರೆ ಅಲ್ಲಿ ನೈಂಟಿ ಪರ್ಸೆಂಟೇಜ್ ಏನಪ್ಪ ಅಂತಂದ್ರೆ M L A recommend influence ಅಲ್ಲಿ ಬೇಕಾಗುತ್ತೆ. ಸೊ ನೀವು ಕೂಡ ನೋಡಿರ್ತೀರಾ, ಯಾಕಂತಂದ್ರೆ ಅದೇನೋ ಗೊತ್ತಿಲ್ಲ, ಅದು ವಾಡಿಕೆಯಿಂದನೂ ಕೂಡ ಅದೇ ತರ ಬಂದಿದೆ. ಎಮ್ ಎಲ್ ಎ ಇನ್ಫ್ಲುಯೆನ್ಸ್ ಇದ್ರೆ ಅವನಿಗೆ out of out ninety percentage loan ಆದಂಗೆನೆ ಇನ್ನು ಟೆನ್ ಪರ್ಸೆಂಟೇಜ್ ಅವನ ಒಂದು ಶ್ರಮ ಪಡಲೇಬೇಕು. ಪಶು ವೈದ್ಯಕೀಯ ಇಲಾಖೆಯಲ್ಲಿ ಕೂಡ ಈ ಒಂದು ಯೋಜನೆಯನ್ನು ಬಿಟ್ಟಿದ್ದಾರೆ. ಸೊ ಎಸ್ ಸಿ ಎಸ್ ಟಿಗೆ ಎಂಬತ್ತು ಸಾವಿರ ಇರುತ್ತೆ, ಸೊ ಜನರಲ್ವರಿಗೆ ಅರವತ್ತು ಸಾವಿರ ಕೂಡ ಇರ್ತದೆ. ಅದಾದ್ಮೇಲೆ ಕೂಡ ಏನಪ್ಪಾ ಅಂತಂದ್ರೆ ವೈದ್ಯಕೀಯ ಚಿಕಿತ್ಸೆ ಲಸಿಕೆಗೂ ಕೂಡ ಅಲ್ಲಿ ಇದೆ, ಮತ್ತೆ ಅದು ಕೂಡ ಯೋಜನೆಯನ್ನು ಬಿಟ್ಟಿದ್ದಾರೆ, ಅದನ್ನು ಕೂಡ ಅಪ್ಲೈ ಮಾಡಿ. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಹೊಸಪೇಟೆ ಡಿಸ್ಟಿಕ್ ಅಲ್ಲಿ ಮೊನ್ನೆ ಮೊನ್ನೆ ಹೊಸದಾಗಿ ಮತ್ತು ಚಾಪ್ ಕಟ್ಟರ್ ಸಹಾಯಧನದಲ್ಲಿ ಅರ್ಜಿಯನ್ನು ಕೂಡ ಬಿಟ್ಟಿದ್ದಾರೆ. ಅಲ್ಲಿ ಒಂದು ಡಿಸ್ಟಿಕ್ ಅಲ್ಲಿ ಮಾತ್ರ ಅದು ಕನ್ವರ್ಟ್ ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಮಂತ್ ಅಲ್ಲಿ ಅವ್ರು ಆಲ್ ಆಫ್ ಕರ್ನಾಟಕ ಕರಿತಾರೆ ಅಂತ ಹೇಳ್ತಾ ಹೇಳಿದ್ದಾರೆ. ಟೋಟಲ್ ಆಗಿ ನೂರ ನಾಲ್ಕು ಚಾಪ್ ಕಟ್ಟರ್ನ ನೂರ ನಾಲ್ಕು ಫಲಾನುಭವಿಗಳಿಗೆ ಕೊಡಬೇಕಂತ ಆದೇಶ ಆಗಿದೆ. ಸೊ ಹೊಸಪೇಟೆಯವರಾಗಿದ್ದರೆ ಖಂಡಿತ ಕೊನೆಯವರೆಗೂ ವಿಡಿಯೋನ ನೋಡಿ. ಸೊ ಅವರು ಕೂಡ ಅಪ್ಲೈಯನ್ನು ಮಾಡಿ ನಿಮ್ಮ ನಿಮ್ಮ ಹತ್ತಿರದ ಒಂದು ತಾಲೂಕಾ ವೆಟರ್ನರಿ ಹಾಸ್ಪಿಟಲ್ಗೆ ಹೋಗಿ ಅರ್ಜಿಯನ್ನು ಕೊಡಬೇಕಂತ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡಿ. ಸೊ ಅದಾದ್ಮೇಲೆ ಪ್ರತಿಯೊಬ್ಬರು ಕೂಡ ಫಲಾನುಭವಿ ಆಗ್ ಫಲಾನುಭವಿಗಳು ಆಗ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಸರ್ಕಾರಿ ಯೋಜನೆಯನ್ನು ಪಡೆಯಬೇಕು. Thank you, thank you for watching.